ನಮಸ್ಕಾರಗಳು. ಸೊ ಅಮೃತಾಂಜನ್ ಶಾರ್ಟ್ ಫಿಲಮ್ ಇಂದಾನೆ ನಮ್ಮ ಜೀವನ ಸ್ಟಾರ್ಟ್ ಆಗಿದ್ದು. ಅಕ್ಟೋಬರ್ ಎಂಟು ಎರಡ್ ಸಾವಿರದ ಇಪ್ಪತ್ತು ಅಲ್ಲ ಸರ್, ಅಕ್ಟೋಬರ್ ಎಂಟು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಅಮೃತಾಂಜನ್ ಶಾರ್ಟ್ ಫಿಲಮ್ ರಿಲೀಸ್ ಆಯ್ತು. ನಮಗೆ ಗೊತ್ತಿರಲಿಲ್ಲ ಆ ಮಟ್ಟಕ್ಕೆ ಒಂದು ಸಕ್ಸಸ್ ಸಿಗುತ್ತೆ ಅಂತ. ಬೆಳಿಗ್ಗೆ ಎದ್ರೆ ಎಲ್ಲಾ ಪ್ರತಿಯೊಂದು ಸ್ಟೇಟಸ್ ಅಲ್ಲೂ ಅದೇ ಆ, ಇತ್ತು. ಅದೊಂದು ಒಳ್ಳೆ ಹೆಸರು ತಂದು ನಮ್ಮ ಇಡೀ ತಂಡಕ್ಕೆ ಒಂದು ಜೀವನ ಸ್ಟಾರ್ಟ್ ಆಯ್ತು ಅಲ್ಲಿಂದ ಅಂತ ನಾವು ನಿಜವಾಗ್ಲೂ ಹೇಳ್ಬೋದು. ಸೊ ಇವತ್ತು ಅಮೃತಾಂಜನ್ ಸಿನಿಮಾ ಮಾಡಿದೀವಿ. ಈ ಸಿನಿಮಾಯಿಂದ ಮತ್ತೆ ನಮ್ದು ಸಿನಿಮಾ ಜರ್ನಿ ಸ್ಟಾರ್ಟ್ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್ ಅಂತ ನಾವು ಕಾನ್ಫಿಡೆನ್ಸ್ ಇಂದ ಹೇಳ್ತೀವಿ. ಸೊ ಅಂದ್ರೆ ಸಿನಿಮಾ ರಿಲೀಸ್ಗೂ ಮುಂಚೆ ಜಾಸ್ತಿ ಮಾತಾಡೋದು ಬೇಡ ಅಂತ ಅನ್ಸುತ್ತೆ, ಸಿನಿಮಾ ರಿಲೀಸ್ ಆದ್ಮೇಲೆ ಮಾತಾಡೋಣ ಅಂತ. ಆ, ಇಲ್ಲ ಇಲ್ಲ ಸರ್. ಸರ್ ಫಸ್ಟ್ ಸಿನಿಮಾ ಬಂದು ಲವ್ ಬರ್ಡ್ಸ್ ಅಂತ ಡಾರ್ಲಿಂಗ್ ಕೃಷ್ಣ ಅವ್ರ ಜೊತೆ ಮಾಡಿದೆ. ಅದಾದ್ಮೇಲೆ ಆರಾಮ್ ಅರವಿಂದ್ ಸ್ವಾಮಿ ಮಾಡಿದೆ. ಅದಾದ್ಮೇಲೆ ರಾಯಲ್ ಮಾಡಿದೆ ದಿನಕರ್ ತೂಗುದೀಪ್ ಅವ್ರದ್ದು. ಸೊ ಅದಾದ್ಮೇಲೆ ಇವಾಗ ಶೂಟಿಂಗ್ ನಡೀತಾ ಇದೆ ಸರ್. ಅಜಯ್ ರಾವ್ ಅವ್ರದ್ದು ಫ್ಯಾಮಿಲಿ ಮ್ಯಾನ್ ಮಾಡಿದೆ, ರಕ್ಕಸ ಪೊರದೋಳಲ್ಲಿ ಮಾಡಿದೆ, ಅದಾದ್ಮೇಲೆ ಬ್ರ್ಯಾಟ್ ಮಾಡ ಮಾಡಿದೆ ಸರ್. ಇವಾಗ ಪ್ರೆಸೆಂಟ್ಲಿ ಬೀರ್ಬಲ್ ಟು ನಡೀತಾ ಇದೆ ಸರ್. ಅದಾದ್ಮೇಲೆ ಸೂಪರ್ ಸರ್
Busiest busiest actor.
ಇಲ್ಲ ಸರ್, ಇನ್ನೊಂದು ಸುಖಿಭವ ಅಂತ ಮಾಡಿದೆ. ಇದು ಇನ್ ಅಮೃತಾಂಜನ್ ಸಿನಿಮಾ ಇವಾಗ
ಮತ್ತೆ ಶುರು ಆಗುತ್ತೆ ಅಂತ ಹೇಳ್ತಿದ್ರು ಆಲ್ರೆಡಿ.
ಯಾವ್ದು ಸರ್?
ಈಗ ಹೇಳಿದ್ರಲ್ಲ.
ಸಿನಿಮಾ ಜರ್ನಿ ಅಂದ್ರೆ ಅಂದ್ರೆ ಓಕೆ ಮೇಡಮ್, ಅಂದ್ರೆ ಸಿನಿಮಾ ಅವಕಾಶಗಳು ಸಿಗ್ತಾ ಇದೆ. ನಾವು ಅನ್ಕೊಂಡಿರುವಂತ ಅವಕಾಶಗಳು, ನಾವು ಆಸೆ ಪಟ್ಟಂತ ಸಿನಿಮಾಗಳು ಮಾಡ್ಬೇಕಾಗಿರೋ ಒಂದು ಆಸೆ ಬರುತ್ತಲ್ಲ. ಇವಾಗ ನಾವ್ ಎಲ್ಲೇ ಹೋದ್ರು ಅಂದ್ರೆ ಈಗ ನಮ್ಗೆ ಅವಕಾಶ ಕೊಡ್ತಾರೆ, ಸಪೋರ್ಟಿಂಗ್ ಕ್ಯಾರೆಕ್ಟರ್ ಕೊಡ್ತಾರೆ, ಮಾಡ್ತೀವಿ, ಎಲ್ಲ ಬರ್ತೀವಿ. ಬಟ್ ನಮ್ಮ ಒಳಗಡೆ ಒಂದ್ ಇರುತ್ತಲ್ವ, ನಾವು ಈ ತರ ಸಿನಿಮಾ ಮಾಡ್ಬೇಕು, ಸೊ ನಮ್ ನಾವು ಆಸೆ ಪಟ್ಟಂತ ಸಿನಿಮಾ ಮಾಡ್ಬೇಕು. ಸೊ ನಮ್ಗೊಂದ್ ಕತೆ ಇರುತ್ತೆ, ನಾವು ಅದನ್ನ ನಾಲ್ಕು ಜನ ಹತ್ರ ಹೋಗಿ ಹೇಳಿದಾಗ ಅವ್ರಿಗೆ ನನ್ ಮೇಲೆ ಕಾನ್ಫಿಡೆನ್ಸ್ ಬರ್ಬೇಕು, ಮಾಡ್ತಾರಪ್ಪ ಇವರು ಅನ್ನೋದು. ಸೊ ಆ ಕಾನ್ಫಿಡೆನ್ಸ್ ಬರಕ್ಕೆ ನಮ್ಗೆ ಅಮೃತಾಂಜನ್ ಸಿನಿಮಾ ಹೆಲ್ಪ್ ಆಗುತ್ತೆ.
ಇದಾದ್ಮೇಲೆ ಲೀಡ್ ಆಗಿ ಬರುತ್ತೆ ಅಂತ ಒಂದು ಕಾನ್ಫಿಡೆನ್ಸ್ ಬರುತ್ತೆ.
ಅಲ್ಲಲ್ಲ, ನಾವೇ ಕತೆ ಬರ್ಬೇಕು ಅಂತಲ್ಲ ಸರ್, ಕತೆ ಯಾರು ಬಂದು ಹೇಳ್ತಾರಲ್ವಾ, ಸೊ ಅವ್ರ ಕತೆ ಬಂದು ಹೇಳ್ದಾಗ ನಮ್ಗೆ ನಾವು ಒಬ್ರ ಹತ್ರ ಹೋಗ್ಬಿಟ್ಟು ಕೇಳಿದ್ರೆ ಇವಾಗ ಯಾರು ಪ್ರೊಡ್ಯೂಸ್ ಮಾಡಲ್ಲ ಹಂಡ್ರೆಡ್ ಪರ್ಸೆಂಟ್, ಯಾಕೆಂದ್ರೆ ಟ್ರೈ ಮಾಡ್ತಾ ಇದ್ದೀನಿ.
ಅಲ್ಲ, ಇದಾದ್ಮೇಲೆ ಲೀಡ್ ಆಗಿ ಬರುತ್ತೆ ಹಂಡ್ರೆಡ್ ಪರ್ಸೆಂಟ್.
ಅಲ್ಲ, ಆಲ್ರೆಡಿ ಮಾಡಿದೀನಿ ಸರ್ ರಿಲೀಸ್ಗೆ.
ಗೌರವ
ಅಯ್ಯೋ, ವಿಜಯಾನಂದ್ ಅಂತ ಡೈರೆಕ್ಟ್ರು, ನಾಗೇಂದ್ರ ಪ್ರಸಾದ್ ಅವ್ರ ತಮ್ಮ, ಅವ್ರ ಡೈರೆಕ್ಷನ್ ಅಲ್ಲಿ.
ಸರ್, ಇದು ತಂದೆ ಮ- ಮಗ ಎಮೋಷನ್ ಅಲ್ವಾ?
ಹಾ ಸರ್,
ಸೊ ನಿಮ್ ಮೂರು ಜನದಲ್ಲಿ ಯಾರ ತಂದೆ ಎಮೋಷನ್ ಇದೆ?
ಆಬ್ವಿಯಸ್ಲಿ ಹೀರೋ ತಂದೆಗೆ ಬರ್ತದೆ ಸರ್. ಈಗ ನಾ ಸುಧಾಕರ್ ಅವ್ರ ತಂದೆ.
ಯಾರು ಯಾರು ಯಾರು? ಸೊ ಇವಾಗ ಡೈರೆಕ್ಟರ್ ಅಂದ್ರೆ ತಂದೆ ಎಮೋಷನ್ ಇರ್ತದೆ ಅಂತ. ನೀವು ಶಾರ್ಟ್ಸ್ ಫಿಲ್ಮ್ ಅಲ್ಲೂ ಮಾಡಿದೀರಾ ಎಮೋಷನ್, ಬಟ್ ಎಮೋಷನ್ ಸೀನ್ ಮಾಡಿದೀರಾ, ಬಟ್ ಅದು ನೋಡೋಕೆ ನಗೋ ಥರನೇ ಇರ್ತದೆ.
ಎಸ್ ಸರ್.
ಇವಾಗ ಫಾರ್ ಎಕ್ಸಾಂಪಲ್ ನೀವು ಭವ್ಯ ಅವರು ಒಂದು ಶಾರ್ಟ್ ಮೂವಿಯಲ್ಲಿ ಮದುವೆ ಮಾಡ್ಕೊಂಡ್ ಬರ್ತೀರಾ, ಅದರಲ್ಲಿ ತಂದೆ ತಾಯಿಗೆ ನಮಸ್ಕಾರ ಮಾಡೋ ಅಂದಾಗ ಅವ್ರು ದೂರ ಅಲ್ಲ ಅಲ್ಲ ಹೇಳ್ತೀನಿ, ಫೋಟೋ ಇಟ್ಕೊಂಡೆ ಅವ್ರು ನಮಸ್ಕಾರ ಮಾಡ್ಕೊಂತಾರೆ.
ಹಾ ಹಾ ಸರ್, ಅದು ಎಮೋಷನ್ ಅಲ್ಲ.
ಸೊ ಅದು ನಗೋ ಥರ ಐತೆ ಎಮೋಷನ್, ನಿಮ್ಗೆ ಎಮೋಷನ್, ನಿಮ್ ತಂದೆಗೆ ಎಮೋಷನ್, ಬಟ್ ನೋಡೋರ್ಗೆ ನಗೋ ಥರ ಇತ್ತು.
ಹಾ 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 ಇಲ್ಲ ಇಲ್ಲ ಸರ್.
ಸೊ ಈ ಮೂವಿನೂ ಹಂಗೇನಾ ಎಮೋಷನ್?
ಸರ್ ನೀವು ಆ ಎಮೋಷನ್, ಅದು ಕಾಮಿಡಿ ಎಮೋಷನ್, ಕಾಮಿಡಿ ಆಗಿ ಮಾಡಿರೋದು ಅದು. ಸೊ ನಾ ನೀವು ನಮ್ದು ಲೋ ಬಜೆಟ್ ಗೃಹ ಪ್ರವೇಶದಲ್ಲಿ ಕ್ಲೈಮ್ಯಾಕ್ಸ್ ಸೀನ್ ನೋಡಿದ್ರೆ ಅದು ಬೇರೆ ತರ ಎಮೋಷನ್ ಬರುತ್ತೆ. ಅದು ಬರೀ ಆ ಅಜ್ಜಿದೊಂದು ಎಮೋಷನ್ ಸೀನ್ಗೆ ಎಷ್ಟು ಜನ ಕಮೆಂಟ್ ಮಾಡಿದ್ದಾರೆ ಅಂದ್ರೆ, ಆಮೇಲೆ ಎಂಡ್ ಅಲ್ಲಿ ಕ್ಲೈಮ್ಯಾಕ್ಸ್ ಸೀನ್ ಅಳೋದೊಂದು ಸೀನ್ ಇದೆ, ಆ ಸೀನ್ಗೆ ಎಷ್ಟು ಜನ ಹತ್ತಿದ್ದಾರೆ, ಹತ್ಬಿಟ್ಟು ನಮ್ಗೆ ಮೆಸೇಜ್ ಮಾಡಿದ್ದಾರೆ, ಕಮೆಂಟ್ ಮಾಡಿದ್ದಾರೆ ಅಂದ್ರೆ, ಆ ಸರ್ ಗೊತ್ತು. ಆಕ್ಚುಲಿ ಬರೀ ಏಯ್ಟೀನ್ ಅವರ್ಸ್ಗೆ ಒಂದ್ ಮಿಲಿಯನ್ ಹೋಗಿತ್ತು ಅದು ಲೋ ಬಜೆಟ್ ಪ್ರವೇಶ. ಬರೀ ಮ್ಯಾಕ್ಸಿಮಮ್ ಕಮೆಂಟ್ಸ್ ಕ್ಲೈಮ್ಯಾಕ್ಸ್ ಅಲ್ಲಿ ಎಮೋಷನ್ ಸೀನ್ಗೆ ಬಂದಿತ್ತು.
ಅಲ್ಲ, ಈ ಸಿನಿಮಾದಲ್ಲಿ ಎಮೋಷನ್, ರಿಯಲ್ ಎಮೋಷನ್ ಇದೆ.
ಖಂಡಿತವಾಗ್ಲೂ ಇದೆ ಸರ್.
ಸರ್, ನಿಮ್ ಕಣ್ ತುಂಬಿಕೊಳ್ಳುತ್ತೆ. ನಾನು
ನೀವು ಮಲಯಾಳ ಮಿಕ್ಸ್ ಕನ್ನಡ ಮಾತಾಡಿ.
ಇಲ್ಲ ಇಲ್ಲ ಸರ್, ಇಲ್ಲ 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 ಮೇಡಮ್. ಅದು ಅಂದ್ರೆ ಸ್ಪಾಟ್ ಅಲ್ಲಿ ಅದು ಮಾಡ್ತಾ, ಅಂದ್ರೆ ಏನು ಅನ್ಕೊಂಡು ಹೋಗಿರ್ಲಿಲ್ಲ, ಸ್ಪಾಟ್ ಅಲ್ಲಿ ಅದ್ ಮಾಡ್ತಾ ಹಿಂಗೆ ಮಾಡೋಣ ಅಂತ ಮಾಡಿದಷ್ಟೇ. ನಾರ್ಮಲ್ ಆಗಿ ಹಾಸ್ಪಿಟಲ್ಗಳಲ್ಲಿ ನರ್ಸು ಡಾಕ್ಟರ್ಗಳು ಆ ಥರ ಇರ್ತಾರಲ್ಲ ಅಂತ.
ಮಲಯಾಳಂ ಜೊತೆ ತಮಿಳು ಮಿಕ್ಸ್ ಇರುತ್ತೆ.
ತಮಿಳ್ ಮಿಕ್ಸ್ ಇದೆ ಅದು ಸರ್, ನನ್ಗೆ ಅಷ್ಟು ಕಾನ್ಫಿಡೆಂಟ್ ಆಗಿ ಬರಲ್ಲ.
ತುಂಬಾ ಜನ ನರ್ಸನ್ನು ಭೇಟಿ ಮಾಡಿದ್ದಾರೆ.
ಬೇರೆ thank you.
ಎಲ್ರಿಗೂ ನಮಸ್ಕಾರ. ನಾವು ಆಸ್ ಎ ಟೀಮ್ ಮೆಂಬರ್ಸ್ ನಾವು ನಮ್ಮ ಸಿನಿಮಾದಲ್ಲಿ ಎಮೋಷನ್ಸ್ ಇದೆ, ಕಾಮಿಡಿ ಇದೆ, ಲವ್ ಇದೆ ಅಂತ ಎಷ್ಟು ಹೇಳಿದ್ರು ಯಾ ಜನ ನಾವು ಹೇಳ್ತೀವಿ ಅಂತ ಬಂದು ಥಿಯೇಟರ್ಗೆ ಬಂದು ಸಿನಿಮಾ ನೋಡಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಒಂದ್ಸರಿ ಬಂದು ನೋಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಎಂಟರ್ಟೈನ್ಮೆಂಟ್ ನಮ್ಮ ಸಿನಿಮಾದಲ್ಲಿದೆ. ಆ್ಯಂಡ್ ನೀವು ನೋಡಿದ ತಕ್ಷಣ ನಿಮ್ಗೆ ಇಷ್ಟ ಆಗಿ ನೀವು ಒಂದಷ್ಟು ಜನಕ್ಕೆ ರೆಫರ್ ಮಾಡ್ತೀರಾ that cinema ನೋಡಬೇಕು ಅಂತ. ಆವಾಗಲೇ ಜನ ಬಂದ್ಬಿಟ್ಟು ಸಿನಿಮಾ ನೋಡೋದು ಅಂತ ನನಗೆ ಅನ್ಸುತ್ತೆ. ಆ್ಯಂಡ್ ನಾವೆಲ್ಲ ಆಲ್ಮೋಸ್ಟ್ ಒಂದೇ ಟೈಮಲ್ಲಿ ನಮ್ಮ ಕರಿಯರ್ನೆಲ್ಲ ಸ್ಟಾರ್ಟ್ ಮಾಡಿದ್ದು. ನಮಗೆ ಸಿಕ್ಕಿದಂತಹ ಟ್ವೆಂಟಿ ಮಿನಿಟ್ಸಲ್ಲಿ ನಾವು ಯೂಟ್ಯೂಬಲ್ಲಿ ಹೊಟ್ಟೆ ಹುಣ್ಣಾಗಷ್ಟು ನಗ್ಸಿದೀವಿ. ಸೊ ನಮಗೆ ಎರಡೂವರೆ ಗಂಟೆ ಟೈಮ್ ಸಿಕ್ಕಿದೆ. ಎಷ್ಟು ಮಟ್ಟಿಗೆ ನಗ್ಸಿರ್ತೀವಿ ಅಂತ ನೀವು ಇಮ್ಯಾಜಿನ್ ಮಾಡ್ಕೊಬೋದು. ಆ್ಯಂಡ್ ನಮ್ಮ ಈ ಪ್ರಯತ್ನಕ್ಕೆ ಈ ಸಿನಿಮಾ ಮಾಡಿದೀವಲ್ವಾ, ಈ ಸಿನಿಮಾ ನಿಮ್ಗೆ ಜನಕ್ಕೆ ಜನಕ್ಕೆ ರೀಚ್ ಮಾಡಿಸೋಷ್ಟು ಲೈಕ್ ಜವಾಬ್ದಾರಿನ ನೀವು ತಗೋಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ. ಆ್ಯಂಡ್ ಅಮೃತಾಂಜನ್ ಸಿನಿಮಾ ಅಕ್ಟೋಬರ್ ಆಲ್ಮೋಸ್ಟ್ ನವೆಂಬರಲ್ಲಿ ಬರ್ತಾ ಇದೆ. ದಯವಿಟ್ಟು ಜನಕ್ಕೆ ರೀಚ್ ಮಾಡಿಸಿ ಆ್ಯಂಡ್ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಹೇಗಿದೆ ಅಂತ ಹೇಳಿ. Thank you so much.
ನಿಮ್ಮ ಪಾತ್ರ ಏನು?
ನಾವು ಆಬ್ವಿಯಸ್ಲಿ ನಾವಿಬ್ರು husband and wife character play ಮಾಡ್ತಾ ಇದ್ವಿ. ಆ್ಯಂಡ್ ಯೂಟ್ಯೂಬಲ್ಲಿ ನೀವು ಏನು ನೋಡಿದ್ದೀರಾ ಟಾಮ್ ಆ್ಯಂಡ್ ಜೆರಿ ಲೈಕ್ ಅದೇ ಥರ ಎಕ್ಸ್ಟೆಂಡೆಡ್ ವರ್ಷನ್ ಅಂತಲೇ ಹೇಳ್ಬೋದು.
ಅಂದ್ರೆ ಸಿನಿಮಾಗೆ ಯಾವ ತರ ಬೇಕೋ ಆ ತರ ಎಕ್ಸ್ಪ್ಲೋರ್ ಮಾಡಿ ಎಲಾಬ್ರೇಟ್ ಮಾಡಿದ್ರು
ಹಾಂ,
ಪರಿಚಯ ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಮೊದಲು.
ಸ್ಕ್ರೀನ್ ಪ್ಲೇ.
ನನ್ನ ಹೆಸರು ಶ್ರೀಭವ್ಯ ಅಂತ. ಇದು ನನ್ನ ಎರಡನೇ ಸಿನಿಮಾ, ಜಸ್ಟ್ ಪಾಸ್ ಅಂತ ಒಂದು ಸಿನಿಮಾ ಮಾಡಿದ್ದೆ. ರಂಗಾಯಣ ರಘು ಸರ್ ಮತ್ತು ಸಾಧು ಕೋಕಿಲ ಸರ್ ಅವರ ಕಾಂಬಿನೇಷನಲ್ಲಿ ಸಿನಿಮಾ ಮಾಡಿದ್ದೆ. And this is my second movie.
Hi, ಎಲ್ರಿಗೂ ನಮಸ್ಕಾರ. ನಾನು ಸುಧಾಕರ್ ಮಾತಾಡ್ತಿದ್ದೀನಿ. ಸೊ ಯೂಶಲಿ ನಾವು ಸ್- ಅದೇ ಶಾರ್ಟ್ ಫಿಲಮ್ಸ್ ಮಾಡ್ತಾ ಇರೋ ಟೀಮು. ಸೊ ನೀವು ಅವಾಗ್ಲಿಂದ ಕೇಳ್ತಾ ಇದ್ರಿ ಅಮೃತಾಂಜನ್ ಟೈಟ್ಲ್ ಯಾಕೆ ಅಂದರೆ, ಸೊ ಯಾವುದೇ ಸಿನಿಮಾ ಆದ್ರೂ ಒಂದು ಇನ್ವಿಟೇಷನ್ ಬೇಕು, ಒಂದು ಬೆಸ್ಟ್ ಟ್ರೈಲರ್ ಇರಬೇಕು, ಒಂದು ಸಾಂಗ್ಸ್ ಏನೋ. ಸೊ ನಮಗಿದ್ದಿದ್ದು ಬೆಸ್ಟ್ ರೆಕಗ್ನೇಷನ್ ಅಂದ್ರೆ ಎಲ್ಲೇ ಹೋದ್ರು ಅಮೃತಾಂಜನ್ ಟೀಮ್, ಅಮೃತಾಂಜನ್ ಟೀಮ್ ಅಂತಾನೆ ಮಾತಾಡ್ಸೋ. ಇಂಡಿವಿಜುವಲ್ ಆಗಿ ಸುಧಾಕರ್ ಅಂತನೋ ಇಲ್ಲ ಪಾಯಲ್ ಅಂತನೋ ಗೌರವ್ ಅಂತನೋ ಮಾತಾಡ್ಸೋದ್ಕಿಂತ ಜಾಸ್ತಿ ನೀವು ಅಮೃತಾಂಜನ್ ಶಾರ್ಟ್ ಫಿಲಮ್ ಟೀಮ್ ಅವರಲ್ವಾ ಅಂತಾನೆ ಮಾತಾಡ್ಸೋದು. ಸೊ ಆ ಟೈಟ್ಲ್ ಇಟ್ಕೊಂಡು ಆ, ಬಂದ್ರೆ ನಮ್ಗೊಂದು ಪ್ಲಸ್ ಆಗ್ಬೋದು ಅನ್ನೋ ಒಂದೇ ಒಂದು ರೀಸನ್ಗೆ ಅಮೃತಾಂಜನ್ ಅಂತ ನಾವು ಟೈಟ್ಲು ತಗೊಂಡ್ ಮಾಡ್ಕೊಂಡಿದ್ದು. ಅದು ಎನ್ ಒ ಸಿ ಸಿಗದೆ ಇರೋ ರೀಸನ್ಗೋಸ್ಕರ ಅದನ್ನ ಸ್ವಲ್ಪ ಚೇಂಜಸ್ ಮಾಡ್ಕೊಂಡಿದೀವಿ. ಅದು ಬಿಟ್ರೆ ಅವಾಗ್ಲೇ ನೀವು ಕೇಳ್ದಂಗೆ ಶಾರ್ಟ್ ಫಿಲಮ್ ಜಸ್ಟ್ ಒಂದು ಕಾಮಿಡಿ ಪಂಚಸ್ ಮೇಲೆ ಒಂದು ಟೆನ್ ಮಿನಿಟ್ಸ್ ಇಲ್ಲ ಟ್ವೆಲ್ವ್ ಮಿನಿಟ್ಸ್ ಡ್ಯೂರೇಷನ್ ಅಲ್ಲಿ ಮುಗ್ದೋಗೋದು. ಬಟ್ ಒಂದು ಸಿನಿಮಾ ಅಂತ ಬಂದಾಗ ಅದಕ್ಕೆ ಒಂದು ಎಮೋಷನ್ಸ್ ಇರಬೇಕು, ಬೇರೆ ಬೇರೆ ರೀತಿಯಾದ ಎಲ್ಲಾ ತರ ಸೀನ್ಸ್ಗಳು ಬೇಕು. ಸೊ ನಮ್ಮ ಅಮೃತಾಂಜನ್ ಸಿನಿಮಾದಲ್ಲಿ ಒಂದು ಕಾಮಿಡಿ ಜೊತೆಯಲ್ಲಿ ಒಂದು ಫಾದರ್ ಸೆಂಟಿಮೆಂಟ್ ಆಗ್ಬೋದು, ಒಂದು ಚಿಕ್ಕ ಲವ್ ಸ್ಟೋರಿ ಆಗ್ಬೋದು, ಒಂದು ಫ್ರೆಂಡ್ಶಿಪ್ ಬಗ್ಗೆ ಆಗ್ಬೋದು, ಇದನ್ನೆಲ್ಲ ಬೇಸ್ ಮಾಡಿ ಓವರ್ ಆಲ್ ಒಂದು ಸಿನಿಮಾ ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ಏನೇನು ಬೇಕೋ ಅಷ್ಟನ್ನು ಪ್ಲೇಸ್ ಮಾಡಿ ಒಂದು ಸಿನಿಮಾ ಮಾಡಿದೀವಿ. ಸೊ ನೀವು ನೋಡಿದ್ರೆ ಬೇರೆ ಲ್ಯಾಂಗ್ವೇಜ್ ಅಲ್ಲಿ ಆಗಿ, ಈಗ ತೆಲುಗುಲ್ ತಗೊಂಡ್ರೆ ನೀವು ಚಾಯ್ ಬಿಸ್ಕೆಟ್ ಟೀಮ್ YouTube ಚಾನಲ್ ಅವರೆಲ್ಲ ಶಾರ್ಟ್ ಫಿಲಮ್ ಇಂದ ಸ್ಟಾರ್ಟ್ ಮಾಡಿದ್ದು, ಕಲರ್ ಫೋಟೋ ಅಂತ ಸಿನಿಮಾ ಮಾಡಿ ನ್ಯಾಷನಲ್ ಅವಾರ್ಡ್ ತಗೊಂಡ್ರು. ಅದು ಬಿಟ್ರೆ ತಮಿಳಿಗೆ ಬಂದ್ರೆ ನೀವು ಆ, ಪ್ರದೀಪ್ ರಂಗರಾಜನ್ ಕೇಳಿರ್ತೀರ ಇವಾಗ, ಸೊ ಮೋಸ್ಟ್ ಟ್ರೆಂಡಿಂಗ್ ಆಕ್ಟರ್ ಅಲ್ಲಿ ಅವರು ಅಷ್ಟೇ ಆಪ್ ಲಾಕ್ ಅಂತ ಒಂದು ಶಾರ್ಟ್ ಫಿಲಮ್ ಮಾಡಿದ್ದು, ಅದನ್ನೇ ಅವರು ಲವ್ ಟುಡೇ ಅಂತ ಸಿನಿಮಾ ಮಾಡಿದ್ದು. ಸೊ ಅಲ್ಲೆಲ್ಲ ಶಾರ್ಟ್ ಫಿಲಮ್ಸ್ ಇಂದ ಬಂದು ಆ, ದೊಡ್ಡ ಮಟ್ಟಕ್ಕೆ ಇವತ್ತು ಸಿನಿಮಾದಲ್ಲಿ ಹೆಸರು ಮಾಡ್ತಾ ಇದ್ದಾರೆ. ಸೊ ನಾವು ಸಿನಿಮಾ ಕನ್ಸ್ ಕಟ್ಕೊಂಡೇ ಬಂದಿದ್ದು, ಬಟ್ ನಮ್ಗೆ ಅವಕಾಶಗಳು ಕಮ್ಮಿ ಇದ್ರಿಂದ ಶಾರ್ಟ್ ಫಿಲಮ್ಸ್ ಥ್ರೂ ನಮ್ಮ ಬೆಸ್ಟ್ ಏನ್ ಮಾಡ್ಬೋದು ಅದನ್ನ ಮಾಡಿ ನಾವು ಪ್ರೂವ್ ಮಾಡ್ಕೊಂಡು ಈಗ ಅದನ್ನ ಸಿನಿಮಾ ಮಾಡಿದೀವಿ. ಸೊ ಹೋಪ್ ನಾನು ಏನ್ ರಿಕ್ವೆಸ್ಟ್ ಮಾಡ್ಕೊಂತೀನಿ ಅಂದ್ರೆ, ಈ ಸಿನಿಮಾ ನಾವು ಸೋಲ್ತೀವೋ ಗೆಲ್ತೀವೋ, ಬಟ್ ಇಲ್ಲಿ ಒಂದು ಹತ್ತದ್ನೈದು ಜನ ಈ ಸಿನಿಮಾದಿಂದ ನಿಮ್ಗೆ ಬೆಸ್ಟ್ ಒಂದಷ್ಟು ಒಳ್ಳೆ ಆಕ್ಟರ್ಸ್ ಸಿಗ್ತಾರೆ, ಒಂದಷ್ಟು ಒಳ್ಳೆ ಟೆಕ್ನಿಷಿಯನ್ಸ್ ಸಿಗ್ತಾರೆ. ಇನ್ನು ಹತ್ತು ಹದಿನೈದು ವರ್ಷ, ಒಂದ್ ಇಪ್ಪತ್ತು ವರ್ಷ ಕನ್ನಡ ಇಂಡಸ್ಟ್ರಿ ಉಳ್ಕೊಳೋಂತ ಟೆಕ್ನಿಷಿಯನ್ಸ್, ಆರ್ಟಿಸ್ಟ್ಗಳು ಸಿಗ್ತಾರೆ. ಸೊ ಅದು ಅಷ್ಟೊಂದು ಕಾನ್ಫಿಡೆಂಟ್ ಆಗಿ ಹೇಳ್ಬೋದು. ಇವಾಗ ಸುಮಂತ್ ಸರ್ ಇರ್ಬೋದು, ಜಸ್ಟ್ ಕ್ಯಾಮ್ರಾಮನ್ ಎಲ್ಲ, ಇವ್ರು ಇವರು ಡೈರೆಕ್ಟರ್, ಇವ್ರ ಶಾರ್ಟ್ ಫಿಲಮ್ಸ್ ಕೂಡ ಹತ್ತು ಮಿಲಿಯನ್ ಇಪ್ಪತ್ತು ಮಿಲಿಯನ್ ನೋಡಿದೆ. ಅದನ್ನ ತೆಲುಗು ಡಬ್ ಮಾಡಿದ್ದಾರೆ, ತೆಲುಗುನಲ್ಲಿ ಕೂಡ ಹತ್ತರಿಂದ ಹದಿನೈದು ಮಿಲಿಯನ್ ನೋಡಿದೆ. ಸೊ ಪಿ ಆರ್ ಕೆ ಪ್ರೊಡು ಪ್ರೊಡಕ್ಷನ್ಸ್ ಅಲ್ಲಿ ಫಸ್ಟ್ ಶಾರ್ಟ್ ಫಿಲಮ್ ಇವ್ರದೇ ಇರೋದು, my name is Raju ಅಂತ ಜಸ್ಟ್ ಒಂದು ಪೆನ್ನ ಕ್ಯಾರೆಕ್ಟರ್ ಮಾಡ್ಕೊಂಡು ಒಂದು ಶಾರ್ಟ್ ಫಿಲಮ್ ಮಾಡಿದ್ದಾರೆ. ಅದು ಬಿಟ್ಟು ಈ ಅಮೃತಾಂಜನ್ ಶಾರ್ಟ್ ಫಿಲಮ್ ಅಲ್ಲಿ ಸಿನಿಮಾದಲ್ಲಿ ಯಾರ್ಯಾರು ಅಸಿಸ್ಟೆಂಟ್ ಡೈರೆಕ್ಟರ್ಸ್, ಅಸೋಸಿಯೇಟ್ ಡೈರೆಕ್ಟರ್ಸ್ ಇದ್ರು, ಸಿನಿಮಾ ಆದ್ಮೇಲೆ ಶೂಟ್ ಎಲ್ಲ ಮುಗ್ದ್ಮೇಲೆ ಅವ್ರು ಹೋಗಿ ಏನ್ ಶಾರ್ಟ್ ಫಿಲಮ್ಸ್ ಮಾಡಿದಾರಲ್ಲ, ಅವ್ರು ಮಾಡಿರೋ ಕಂಟೆಂಟ್ಸ್ ಕೂಡ ಹತ್ತು ಮಿಲಿಯನ್ ವರ್ಗೂ ಹೋಗಿರೋ ಡೈರೆಕ್ಟರ್ಸ್, ರೈಟರ್ಸ್. ಇವಾಗ ಇವಾಗ ಅವ್ರು ಡೈರೆಕ್ಟರ್ಸ್, ಅವಾಗ ಅಸಿಸ್ಟೆಂಟ್ ಡೈರೆಕ್ಟರ್. ಸೊ ನಾನು ಹೇಳೋದೇನು ಅಂದ್ರೆ, ಒಂದು ಟೆಕ್ನಿಕಲಿ ಸ್ಟ್ರಾಂಗ್ ಇರುವಂತ ಒಂದು ಟೀಮು, ಒಳ್ಳೆ ಆರ್ಟಿಸ್ಟ್ಗಳಿರುವಂತ ಟೀಮು, ಹಾರ್ಡ್ ವರ್ಕ್ ಮಾಡಿದೀವಿ, ತಿಂಗಳಗಟ್ಲೆ ರಿಹರ್ಸಲ್ಸ್ ಮಾಡಿದೀವಿ. ಅದ್ರ ಜೊತೆಲಿ ಪ್ರೊಡ್ಯೂಸರು ಸಿನಿಮಾಗೆ ಏನೇನ್ ಬೇಕೋ ಅಷ್ಟನ್ನು ನಮ್ಗೆ ಕೊಟ್ಟಿದ್ದಾರೆ. ಒಂದೊಳ್ಳೆ ಸಿನಿಮಾ ಮಾಡಿದೀವಿ. ನೀವು ಸಿನಿಮಾದಿಂದ ಎದ್ದು ಬರ್ಬೇಕಾದ್ರೆ ಪರವಾಗಿಲ್ಲಪ್ಪ, ಹುಡುಗರು ಚೆನ್ನಾಗಿ ಸಿನಿಮಾ ಮಾಡಿದ್ದಾರೆ, ಇವ್ರಿಗೆ ಇನ್ನೊಂದು ಅವಕಾಶ ಕೊಟ್ರೆ ಇನ್ನ ದೊಡ್ಡ ದೊಡ್ಡ ಸಿನಿಮಾಗಳು ಒಳ್ಳೊಳ್ಳೆ ರೀತಿಲಿ ಮಾಡ್ತಾರೆ ಅಂತ ನಿಮ್ಗೊಂದು ಕಾನ್ಫಿಡೆಂಟ್ ಇರುತ್ತೆ. ಸೊ ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Thank you so much.
Character age ಏನು ಫಿಲ್ಮಲ್ಲಿ? ಕ್ಯಾರೆಕ್ಟರ್ ಏಜ್ ಏನು ಫಿಲ್ಮಲ್ಲಿ?
Character age students sir, student
ಅಲ್ಲ, ನಿಮ್ಮ ಏಜ್ ಏನು? ನಿಮ್ಮ ತಂದೆ ಪಾತ್ರ ತಾನೆ?
ಯಾರು
ತಂದೆ ಕ್ಯಾರೆಕ್ಟರ್.
ಕೇಳಿದ್ದು ಕ್ವಶನ್ ಯಾರಿಗೆ ತಂದೆ ಅಂತ, ಅಂದ್ರೆ ತಂದೆ ಮಗನ ರಿಲೇಶನ್ಶಿಪ್ ಬಗ್ಗೆ ಕೇಳಿದ್ರಲ್ಲ, ಯಾರಿಗೆ ತಂದೆ ಇವರು ಅಂತ. ನನಗೆ ತಂದೆ ಅವರು ನವೀನ್ ಪಡೀಲ್ ಅವರು
ಬಟ್ ನೀವು ಚೆನ್ನಾಗಿ ಮಾತಾಡೋದು ಡೈರೆಕ್ಟ್ ಏನು ಹೇಳ್ಬೇಕಾದ್ರೆ
ಸರ್. ಅದೇ ಅವ್ರು ಸ್ವಲ್ಪ ನರ್ವಸ್ ಆಗ್ಬಿಟ್ಟಾರೆ, ಸೊ ಅದಕ್ಕೆ ಅದೆಲ್ಲ ಕ್ಲಿಯರ್ ಮಾಡಿ
ಚೆನ್ನಾಗಿ ಹೇಳಿ.
ಸುಧಾಕರ್ ಅವರೇ, ನೀವು ಸಿನಿಮಾ ಮಾಡ್ಲಿ ಅಂತ ತುಂಬಾ ಜನ ಕಾಯ್ತಾ ಇದ್ರು ರಿವ್ಯೂ ಮಾಡೋದಕ್ಕೆ.
ಸರ್. ಕಾಯಿಲೆ ಕಾಯಿಲೆ
ಸೊ ಏನ್ ಹೇಳಿ ಹೇಳಿ.
ಇಲ್ಲ ಇಲ್ಲ, ಮಾಡ್ಲಿ ಮೇಡಮ್. ಅವರು ಮನ್ಸಿಂದ ಆಚೆ ಬಂದ್ಮೇಲೆ ಸುಧಾಕರ್ಗೆ ಆಕ್ಟಿಂಗ್ ಬರುತ್ತೋ ಬರಲ್ವೋ ಅಂತ ಅವ್ರು ಹೇಳಲಿ. ಅವರು ಮಾಡಿಲ್ಲ ಅಂದ್ರೆ ಇನ್ನೊಂದ್ಸಲಿ ಇನ್ನೊಂದ್ ಸ್ವಲ್ಪ ಪ್ರಿಪ್ರೇಷನ್ಸ್ ಮಾಡ್ಕೊಂಡು ನೆಕ್ಸ್ಟ್ ಸಿನಿಮಾದಲ್ಲಿ ಬೆಟರ್ ಆಗಿ ಮಾಡ್ತೀನಿ.
ಮನ್ಸಿಂದ ಅಂತ ಹೇಳಿದ್ರಿ, ನೀವು ಮನ್ಸಿಂದಾನೇ ಮಾಡಿದೀರಾ ನೀವ್ ಹೇಳಿ.
ನಾನು ಮನ್ಸಿಂದನೇ ಹೇಳಿ, ಅದು ಬೇಡ ಇವಾಗ ಅದ್ರ ಬಗ್ಗೆ ಮಾತಾಡೋದು.
ಇಲ್ಲ ಇಲ್ಲ ಹೇಳಿ, ನೀವು ಒಂದು ಸಿನಿಮಾನ ರಿವ್ಯೂ ಮಾಡಿದೀರಾ, ಸೊ ಈಗ ನೀವೇ ಸಿನಿಮಾ ಮಾಡ್ತಿದ್ದೀರಾ.
ಹಾ, ಈ ಸಿನಿಮಾ ಮೇಡಮ್, ನಾನು ಇಂಡಿವಿಜುವಲ್ ಆಗಿ ನಿಮ್ ಜೊತೆ ಯಾವತ್ತಾದ್ರೂ ಇಂಟರ್ವ್ಯೂ ಮಾಡಿದಾಗ ಅದು ನನ್ನ ಪರ್ಸನಲ್ ಥಿಂಗು. ನಾನ್ ಅಂದ್ರೆ ನಾನ್ ನಾನು ಇಂಡಿವಿಜುವಲ್ ಆಗಿ ಮಾಡಿರೋದು ಅದು.
ಪರ್ಸನಲ್ ಥಿಂಗ್ ಬೇಕಾಗಿಲ್ಲ ಸರ್. ನೀವು ಸಿನಿಮಾ ಮಾಡಿದಾದ್ಮೇಲೆ ಪರ್ಸನಲ್ ಥಿಂಗ್ ಆಗಲ್ಲ, ಅದನ್ನ ಫೇಸ್ ಮಾಡಿ.
ಓಕೆ ಓಕೆ ನಾನು ಇಂಡಿವಿಜುವಲ್ ಆಗಿ ಕೇಳಿ ಕೇಳಿ ಆಯ್ತು. ಇಂಡಿವಿಜುವಲ್ ಆಗಿ ನಿಮ್ಗೆ ಯಾವಾಗಾದ್ರೂ ಇಂಟರ್ವ್ಯೂನೋ ಇಲ್ಲ ಅಂದ್ರೆ ಒನ್ ಆನ್ ಒನ್ ಕಾನ್ವರ್ಸೇಷನ್ ನೀವು ಕೇಳಿದಾಗ ಅದ್ರ ಬಗ್ಗೆ ಡೆಫಿನೆಟ್ಲಿ ಆನ್ಸರ್ ಮಾಡ್ತೀನಿ. ಏನು ಏನು ಹಿಂದೆ ಮುಂದೆ ಹೇಳಲ್ಲ. ಬಟ್ ಇದು ಒಂದು ಸಿನಿಮಾ, ಇಡೀ ಫುಲ್ ಟೀಮ್ದು.
ನೋ, ಹಿಂದೆ ಮುಂದೆ ಹೇಳೋದೇನ್ ಬೇಕಾಗಿಲ್ಲ, ಯಾಕಂದ್ರೆ ನಾವೇನ್ ಹೇಳ್ತಿಲ್ಲ.
ಹಾ,
ಇದು ನಿಮ್ ಸಿನಿಮಾ ಮಾ ನೀವು ಸಿನಿಮಾ ಮಾಡ್ತಿದ್ದೀರಾ ಅಂದಾಗ ಒಂದು ವರ್ಗ ಕಾಯ್ಕೊಂಡು ಕೂತಿದೆ, ಹೇಗ್ ಮಾಡಿರ್ತಾನೆ ಸುಧಾಕರ ಅಂತ ನಾವು ನೋಡೋಣ.
ಇಲ್ಲ, ನಮ್ಗೆ ಇಷ್ಟಪಡೋ ಒಂದು ವರ್ಗನೂ ಇದೆ ಬಿಡಿ ಮೇಡಮ್, ಅವ್ರು ನೋಡ್ತಾರೆ.
ಯಾಕಂದ್ರೆ ಬೇರೆ ಓಕೆ ನೋಡ್ಬೋದು, ಬಟ್ ಇನ್ನೊಂದು ವರ್ಗ ಹೇಗ್ ಮಾಡಿರ್ತಾರೆ ನೋಡೋದು, ಅದು ಮೇನ್ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದನ್ನ ಫೇಸ್ ಮಾಡೋಕೆ ಯಾವ ತರ ಸಿದ್ಧ ಆಗಿದ್ದೀರಾ ಅಂತ.
ಎರಡು ವರ್ಗದವರು ಸೇರಿದ್ರೇನೆ ಸಿನಿಮಾ ಸಕ್ಸಸ್ ಆಗುತ್ತಲ್ವಾ?
ಒನ್ ಟು ಒನ್ ಬೇಡ, ಇರ್ಲಿ ಇರ್ಲಿ. ಹಾ,
ನಿಮ್ಮ ವ್ಯೂ ಅಲ್ಲಿ ಹೇಳಿ.
ನೋಡ್ಲಿ ಮೇಡಮ್, ನೋಡ್ಬಿಟ್ಟು ಅವರು ಅವ್ರು ಕೊಡ್ಲಿ ಆ ರಿವ್ಯೂ, ಆಮೇಲೆ ಮಾತಾಡ.
ನೀವೇ ರಿವ್ಯೂ ಮಾಡ್ತೀರಾ ನಿಮ್ ಸಿನಿಮಾನ? ನೀವೇ ರಿವ್ಯೂ ಮಾಡ್ತೀರಾ ನಿಮ್ ಸಿನಿಮಾನ? ಮಾಡಿದ್ರ ಆಲ್ರೆಡಿ
ರಿವ್ಯೂ ಹೆಂಗ್ ಮಾಡೋದು? ನಮ್ಮ ಸಿನಿಮಾನ ಹೆಂಗ್ ರಿವ್ಯೂ ಮಾಡೋಕ್ಕಾಗತ್ತೆ?
ಗೊತ್ತಾಗುತ್ತಲ್ಲ ಸರ್, ಬೇರೆ ಸಿನಿಮಾಗಳನ್ನ ರಿವ್ಯೂ ಮಾಡ್ತೀರಾ ನಿಮ್ದು.
ಅದೇ ಬೇರೆ ಬೇರೆಯವ್ರು ನಮಗ್ ಮಾಡಿದ್ರೆ ತಾನೇ ರಿವ್ಯೂ.
ಹಾ ಹೌದು, ನೀವು ನಿಮ್ ಸಿನಿಮಾನ ರಿವ್ಯೂ ಮಾಡ್ಕೋಬಹುದು. ಕೂತ್ ನೋಡಿದಾಗ ಇಲ್ಲ ಇದು ಚೆನ್ನಾಗಿಲ್ಲ ಅದು ಚೆನ್ನಾಗಿಲ್ಲ ಅಂತ ಹೇಳ್ಬೋದಲ್ವಾ ಡೈರೆಕ್ಟರ್?
ಸರಿ ಮೇಡಮ್, ಆಯ್ತು, ಸಿನಿಮಾ ರಿಲೀಸ್ ಆದ್ಮೇಲೆ ಮಾತಾಡೋಣ, ರಿವ್ಯೂನು ಮಾಡ್ತೀನಿ.
ಹಾ ಖಂಡಿತ ಮಾಡಿ ಸರ್. ನೀವು ನಿಲ್ಲಿಸ್ಬಿಟ್ಟಿದ್ದೀರಲ್ಲ, ಅದಕ್ಕೆ ಹೇಳ್ತಿದ್ದೀನಿ ಮತ್ತೊಮ್ಮೆ ಮಾಡಿ ಅಂತ.
ಸರಿ, ನಿಲ್ಸೋ ತರ ಮಾಡಿದೀರಾ.
ನಾವು ಮಾಡಿಲ್ಲ ಸರ್, ನಾವು ಮಾಡಿಲ್ಲ. ನೀವು ಕಂಟಿನ್ಯೂ.
ಇದ್ರಲ್ಲಿ ಏನು ಅಷ್ಟೊಂದಿರಲ್ಲ, ಸ್ವಲ್ಪ.
ಎಲ್ಲರಿಗೂ ನಮಸ್ಕಾರ. ನಾನು ಪಾಯಲ್ ಚಂಗಪ್ಪ. ನನಗೆ ಸಿನಿ ಲೋಕ ಪರಿಚಯ ಆಗಿದೆ ಶಾರ್ಟ್ ಫಿಲಮ್ ಮೂಲಕ. ಆ, ನೀವೇ ನಮ್ಮ ಸೇತುವೆ. ನಾ ಪಾಯಲ್ ಚಂಗಪ್ಪ. ಸೊ ನನಗೆ ಸಿನಿ ಲೋಕ ಪರಿಚಯ ಆಗಿದೆ ಶಾರ್ಟ್ ಫಿಲಮ್ ಮೂಲಕ. ನಿಮಗೆ ಫಸ್ಟ್ thank you ಹೇಳಬೇಕು, ಯಾಕಂದರೆ YouTube ಎಲ್ಲರೂ ನೋಡ್ತಿರಲಿಲ್ಲ ಆವಾಗ. ಇನ್ಸ್ಟಾ ತುಂಬ ಟ್ರೆಂಡು, Facebook ಎಲ್ಲ ಇತ್ತು. ಸೊ ಮನೆ ಮಾತಾಗಂಗೆ ಆಗಿದ್ದು ನಿಮ್ಮಿಂದ. ಸೊ ಈ ಸೋಷಿಯಲ್ ಮೀಡಿಯಾ ಟ್ರೋಲ್ ಪೇಜಿಂದನೇ ಎಲ್ಲರ ಮನೆ ರೀಚ್ ಆಗಂಗೆ ಆಗಿದ್ದು. ಸೊ ನನ್ನ ಫಸ್ಟ್ ಶಾರ್ಟ್ ಫಿಲಮೇ ಅಷ್ಟು ಅನ್ಎಕ್ಸ್ಪೆಕ್ಟೆಡ್ ರೆಸ್ಪಾನ್ಸ್ ಇದ್ದಾಗ ತುಂಬ ಖುಷಿ ಆಯಿತು, ಊಹೆನೇ ಮಾಡ್ಕೊಂಡಿರಲಿಲ್ಲ. ಹೀಗೆ ಕೆಲವೊಂದು ಶಾರ್ಟ್ ಫಿಲಮ್ ಮಾಡ್ತಾ ಮಾಡ್ತಾ ಕಮೆಂಟ್ಸ್ ಬರೋಕ್ಕೆ ಸ್ಟಾರ್ಟ್ ಆಯಿತು, ನೀವು ಇದೇ ತಂಡ ಸಿನಿಮಾ ಮಾಡಿ ಅಂತ. ಅದು ನೋಡಿದಾಗ ಖುಷಿ ಆಗ್ತಿತ್ತು. ಒಂದು twenty minutes fifteen minutes short ಫಿಲಮ್ಗೆ ಇಷ್ಟೊಂದು ಪ್ರೀತಿ ಸಿಗ್ತಿದೆ ಅಂದಾಗ ಸಿನಿಮಾ ಆಗಿದ್ರೆ ಹೆಂಗಿರ್ಬೋದು ಅಂತ ಒಂದು ಆಸೆ ಇತ್ತು. ಆ ಡ್ರೀಮ್ ಇವತ್ತು ನಿಜ ಆಗಿದೆ. Thank you ಹೇಳಕ್ಕೆ ಇಷ್ಟಪಡ್ತೀನಿ ಡೈರೆಕ್ಟರ್ ಸರ್ ಮೋಹಿತ್ ಸರ್ಗೆ. ಯಾಕಂದರೆ ಹೊಸ ಹುಡುಗಿ ಪರವಾಗಿಲ್ಲ, ಹೊಸ ಹುಡುಗರಾದ್ರೂ ಪರವಾಗಿಲ್ಲ, ಇವ್ರ ಹತ್ರನೇ ಮಾಡಿಸ್ತೀನಿ ಅಂತ ನಮ್ಮ ಮೇಲೆ ನಂಬಿಕೆ ಇಟ್ಕೊಂಡಿದ್ದಕ್ಕೆ thank you so much sir. And ಹಾಗೆ producer sir Lokesh sir, Vijay sir, director ಮೇಲೆ ನಂಬಿಕೆ ಇಟ್ಕೊಂಡು, ಕತೆ ಮೇಲೆ ನಂಬಿಕೆ ಇಟ್ಕೊಂಡು, ಹೊಸ ಹುಡುಗರು ಆದ್ರೂ ಪರವಾಗಿಲ್ಲ ಎಲ್ಲರೂ ಸ್ಟಾರ್ನ ಪ್ರಿಫರ್ ಮಾಡ್ತಾರೆ. ಬಟ್ ಹೊಸ ಹುಡುಗರಾದರೂ ಪರವಾಗಿಲ್ಲ ಅಂತ ಪ್ರೊಡ್ಯೂಸ್ ಮಾಡೋಕ್ಕೆ ಅಂದ್ಕೊಂಡಿರೋ ಬಜೆಟ್ಗಿಂತ ಜಾಸ್ತಿ <laughs> ದುಡ್ಡಾಗಿದೆ. ಸೊ ಅದಕ್ಕೆ ಡಬಲ್ ಗಟ್ಸ್ ಬೇಕು. Thank you so much Lokesh sir, Vijay sir and Suman sir, thank you so much. ಪ್ರತಿಯೊಬ್ಬರೂ ತುಂಬ ಚೆನ್ನಾಗಿ ತೋರಿಸೋ ಪ್ರಯತ್ನ ಮಾಡಿದ್ದಾರೆ. ಆ್ಯಂಡ್ ಪ್ರತಿಯೊಬ್ಬರು ಇಲ್ಲಿ ಕೂತ್ಕೊಂಡಿರೋರು ತುಂಬ ಪ್ಯಾಷನೇಟ್ ಆಗಿ ಜಿನ್ಯೂನಾಗಿ ಕೆಲಸ ಮಾಡಿದ್ದೀವಿ. ರಿಸಲ್ಟ್ಸ್ ಬರುತ್ತೆ ಇನ್ನು ಆದಷ್ಟು. ಎಷ್ಟೇ ನಾವು ಹಾರ್ಡ್ ವರ್ಕ್ ಮಾಡಿದ್ರು ಫೈನಲ್ ರಿಸಲ್ಟ್ಸ್ ನಿಮ್ಮ ಕಡೆಯಿಂದಲೇ ಬರಬೇಕು. ಸೊ ಅದೇನು ಪ್ರೀತಿ ಸಪೋರ್ಟ್ ಮಾಡಿದ್ರಿ ಅದೇ ಮುಂದೆನೂ ಇರಲಿ ಅಂತ ಕೇಳ್ಕೊತೀನಿ. ಪಾತ್ರದ ಬಗ್ಗೆ ಶಾರ್ಟ್ ಫಿಲಮಲ್ಲಿ ಪಂಚ್ ವೈಸ್ ಹೋಗ್ಬಿಡುತ್ತೆ ನಂದೆಲ್ಲ, ಫುಲ್ ಆ್ಯಕ್ಟಿವ್, ಬೇರೆ ಬೇರೆ ಕ್ಯಾರೆಕ್ಟರ್ ಹೆಸರಲ್ಲಿ ಮತ್ತು ತುಂಬ ಹೈಪರ್ ಆ್ಯಕ್ಟಿವ್ ಆಗಿ ಮಾಡಿದ್ದೀನಿ. ಇದು ಸಿನಿಮಾ ಆಗಿರೋದ್ರಿಂದ ಅದೇ ಫಾರ್ಮೇಟಲ್ಲಿ ನಾವು ವರ್ಕ್ ಮಾಡೋಕ್ಕಾಗಲ್ಲ. ಸೊ ಇದರಲ್ಲಿ ಒಂದು ಎಮೋಷನ್, ಜಾಯ್, ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲ ಇನ್ವಾಲ್ವ್ ಆಗಿರುತ್ತೆ. ಸೊ ಇದರಲ್ಲಿ ನಾನು ಅದರ ಹೈಪರ್ ಆ್ಯಕ್ಟಿವ್ ಥರ ಕಾಣಿಸ್ಕೊಳ್ದೇ ಇರ್ಬೋದು, ಬಟ್ ಒಂದು ಪೊಸೆಸಿವ್ ಹುಡುಗಿ ಆಗಿರ್ತೀನಿ. ಸ್ವಲ್ಪ ಅಲ್ಲ, ಸ್ವಲ್ಪ ಜಾಸ್ತಿನೇ ಪೊಸೆಸಿವ್ ಹುಡುಗಿ ಆಗಿರ್ತೀನಿ. ಅದೇ ಥರ ನಂದು ಹೆಸರುಗಳು, ನನ್ನ ಪಾತ್ರ ಹೆಸರುಗಳೆಲ್ಲ ಬೇರೆ ಬೇರೆ ಥರನೇ ನಾನು ಮಾಡ್ಕೊಂಬಂದಿದ್ದೆ. ಸೊ ಇದರಲ್ಲೂ ಒಂದು ಎಕ್ಸ್ಪೆಕ್ಟ್ ಮಾಡ್ಬೋದು ಡಿಫ್ರೆಂಟ್ ಹೆಸರನ್ನ. ಯಾ, ಅಷ್ಟೇ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್. ಊರ್ಮಿ ಆರಾಧನಾ
ಉರ್ಮಿ ಆರಾಧನ ಅಲಿಯಾಸ್ ಉರಿ ಅಂತ.
ಊರಿ ಅಂತ ಎಲ್ಲ ವಿಚಿತ್ರ ಹೆಸರೇ. ಹಾಂ ಸರ್, ಸ್ಟೂಡೆಂಟ್.
ನನ್ನ ಹೆಸರು ಕಾರ್ತಿಕ್ ರೂವಾರಿ ಅಂತ. ಚೆನ್ನಾಗಿ ಮಾಡಿದಿರಿ. ಆ ಬಂದಿರೋ ಎಲ್ಲ ಮಾಧ್ಯಮ ಮಿತ್ರರಿಗೆ thank you so much. ಅದೇ ಎಲ್ಲರೂ ಎಲ್ಲ ಹೇಳಿದ್ರು, ಇನ್ನು ನಾನೇನು ಹೇಳ್ಬೇಕು ಗೊತ್ತಾಗ್ತಾಯಿಲ್ಲ. ಅದೇ ಡೈರೆಕ್ಟ್ರ್ ಫಸ್ಟ್ ಸಿನಿಮಾ ಸೋಡಾ ಬುಡ್ಡಿ ಸೋಲ್ತು, ಇದು ಚೆನ್ನಾಗಾಗುತ್ತೆ ಅಂದರು. ಅಂದರೆ ನಾನು ಹೇಳ್ತೀನಿ, ಫಸ್ಟ್ ಲವ್ ಫೇಲ್ಯೂರ್ ಆದರೆ ಎಲ್ಲೋ ಬೆಸ್ಟ್ ಲವ್ ಸ್ಟಾರ್ಟ್ ಆಗುತ್ತೆ ಅಂತ. ಸೊ ಇದು ಸೋಡಾ ಬುಡ್ಡಿ ಫಸ್ಟ್ ಲವ್ ಫ್ಲಾಪ್ ಆಯಿತು, ಇದು ಬೆಸ್ಟ್ ಫಿಲಮ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ಡೆಫಿನೆಟಾಗಿ ಫಿಲಮಲ್ಲಿ ಅಂದರೆ ಶಾರ್ಟ್ ಫಿಲಮಲ್ಲಿ ಯೂಶಲಿ ನಾವು ninety percent ninety ninety five percent ಕಾಮಿಡಿನೇ ಮಾಡಿದ್ರಿ. ಬಟ್ ಸಿನಿಮಾ ಅಂತ ಬಂದಾಗ ಮೇಡಮ್ ಅವರು ನನಗೆ ಸ್ವಲ್ಪ ಅಂದರೆ ಎಮೋಷನ್ನು, ರೊಮ್ಯಾನ್ಸು, ಆ್ಯಕ್ಷನ್ನು ಇರಬೇಕು ಅಂತ. ಸೊ ಅದರಲ್ಲಿ ನಮ್ಮದ್ರಲ್ಲಿ ಕಾಮಿಡಿ, ಆರ್ಗಾನಿಕ್ ಕಾಮಿಡಿ ಇದೆ. ಆ್ಯಂಡ್ ಒಳ್ಳೆ ಆರ್ಗಾನಿಕ್ ಆರ್ಗಾನಿಕ್ ಕಾಮಿಡಿ ಅಂದರೆ ಸರ್ ನ್ಯಾಚುರಲ್ ಕಾಮಿಡಿ, ಹೊಸ ಪದಗಳು ಹುಡುಕ್ತಾ ಇದ್ದಾರೆ.
ಅಲ್ಲ, ನಾವು YouTube ಅಲ್ವಾ ಸರ್, ಆರ್ಗಾನಿಕ್ ವ್ಯೂಸ್ ವ್ಯೂಸ್ ಅಂತ ಯೋಚನೆ ಮಾಡೋ ಮಾತಾಡೋಣ.
ಆ ಒಂದು ಸಣ್ಣ ಚೇಸಿಂಗ್ ಸೀಕ್ವೆನ್ಸ್ ಅಂದರೆ ಆ್ಯಕ್ಷನ್ನು ಇದೆ, ಸಣ್ಣದಾಗಿದೆ, ಆಮೇಲೆ ಎಮೋಷನ್ ಇದೆ. ಒಂದು ಒಳ್ಳೆ ತಂದೆ ಮಗಂದು, ನಮ್ಮ ಡೈರೆಕ್ಟರ್ ಸರ್ ಅಂದಂಗೆ ತಂದೆ ಮಗನ ಎಮೋಷನ್ನು ಇಂಟರ್ವಲಲ್ಲಿ ಬರುತ್ತೆ. ಹಂಡ್ರೆಡ್ ಪರ್ಸೆಂಟ್ ಅಂದರೆ ಒಂದು ಹತ್ತು ಜನ ನೋಡ್ತಾ ಇದ್ರೆ ಒಂದು ಏಳೆಂಟು ಜನ ಆದರೂ ಕಣ್ಣೀರು ಹಾಕ್ತಾರೆ ಇಂಟರ್ವಲ್ಗೆ. ಆ್ಯಂಡ್ ಕ್ಲೈಮ್ಯಾಕ್ಸ್ ಒಂದೊಳ್ಳೆ ಅಂದರೆ ಎಮೋಷನಲ್ ಆಗ್ತಾ ಫೈನಲ್ ಆಗೆಲ್ಲ ನಕ್ಕೊಂಡು ಬರುವಂಥ ಕ್ಲೈಮ್ಯಾಕ್ಸ್ ಸೂಪರ್ ಆಗಿರುತ್ತೆ.
ನಗು ನಗು ಬರುತ್ತೆ sir. End, the end, the end ಅಂತ ಬರುತ್ತೆ. ಅಲ್ಲ, ಏನು ಹೆಸರು? ಏನು ಕುಡುಕ ಸರ್? ಅಲ್ಲ, ನಾನು ಅಲ್ ಅಲ್ಟಿ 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 ಅಂತ ಸರ್, ಸಾರಿ. ಆಯ್ತು sir, one year back shoot ಮುಗಿಸಿದ್ರಿ sir, ಮರ್ತೋಗ್ಬಿಟ್ಟಿದ್ದೀನಿ. ಹಾಂ ಸರ್, ಸರ್ ಇಲ್ಲ ಅಂದರೆ ಇಲ್ಲ ಅಂದರೆ ಅವ್ರ ಹೆಸರು ಕೇಳಿದ್ರೆ ಸರ್, ಕ್ಯಾರೆಕ್ಟರ್ ಕೇಳಲಿಲ್ಲ. ಹಾಂ, ಅಂದರೆ ಅದೇ ನನ್ನ ಕ್ಯಾರೆಕ್ಟರ್ ಅಲ್ಟಿ ಅಂತ. ಲೈಕ್ ಫಿಲಮ್ ಆಲ್ಮೋಸ್ಟ್ ಒಂದು ಫಿಲಮಲ್ಲಿ ಎಷ್ಟು ಸೀನ್ಸ್ ಅಂದರೆ ಒಂದು ಹಂಡ್ರೆಡ್ ಪರ್ಸೆಂಟಲ್ಲಿ ಸೆವೆಂಟಿ ಪರ್ಸೆಂಟ್ ಕುಡ್ದೇ ಇರ್ತೀನಿ, ಫಿಲಮ್ಮು ಕುಡ್ಕೊಂಡಿರ್ತೀನಿ.
ಅಂದ್ರೆ ಸಿಂಪಲ್ ಏನಂದ್ರೆ, ಅವ್ನ ಕ್ಯಾರೆಕ್ಟರ್ ಏನಂದ್ರೆ, ಅವ್ನು ಕುಡ್ದಾಗ ಎಲ್ಲರಿಗೂ ಊಟ ಮಾಡಿಸ್ಕೊ ಬರ್ತಾನೆ ಅಷ್ಟೇ. ಲೈಕ್ ಬಾವ ಬಂದಲ್ಲ ಕ್ಯಾರೆಕ್ಟರ್.
ಅಷ್ಟೇ ಅಷ್ಟೇ ಸರ್, thank you. ಅಲ್ಲ ಅಂದರೆ ನಾನು ಟೈಟಾಗಿ ಬೇರೆಯವ್ರು ಪಲ್ಟಿ ಹೊಡಿರೋ ಹೊಡಿರೋ ಅಂತ ಇರ್ತೀನಿ, ಆ ಥರ. ಹಾಂ ಸರ್. ಏ ಇಲ್ಲ ಇಲ್ಲ ಸರ್, ಏನಲ್ಲ, ಮತ್ತು ಪ್ರೊಡ್ಯೂಸ್ ಪ್ರೊಡ್ಯೂಸರ್ ಅವ್ರು ನಮ್ಮ ಆಸ್ತಿಗಳ ಮೇಲೆ ಸೈನ್ ಹಾಕ್ಸ್ಕೊಂತಾರೆ. ಅಷ್ಟೇ ಸರ್. ಆಮೇಲೆ ಅದೇ ಪ್ರೊಡ್ಯೂಸರ್ ಸರ್ಗೆ ಅವಕಾಶ ಕೊಟ್ಟಿದ್ದಕ್ಕೆ, ನಮ್ಮ ಡೈರೆಕ್ಟರ್ ಸರ್ಗೆ thank you so much ಅಷ್ಟೇ.
ಎಲ್ರಿಗೂ ನಮಸ್ಕಾರ. ನಾನು ಪಲ್ಲವಿ ಪರ್ವ ಅಂತ. ಇಲ್ಲಿ ಬಂದಿರೋ ಎಲ್ರಿಗೂ ತುಂಬ thanks ನಮಗೆ ಸಪೋರ್ಟ್ ಮಾಡೋದಕ್ಕೆ, ಸಪೋರ್ಟ್ ಮಾಡ್ತಿರೋದಕ್ಕೆ. ಮೊದಲನೇದಾಗಿ ನಾನು ಮೋಹಿತ್ ಸರ್ ಜೊತೆ ಶಾರ್ಟ್ ಫಿಲ್ಮ್ ಯಾವತ್ತೂ ಮಾಡಿರಲಿಲ್ಲ, ಮಾಡಬೇಕಂತ ತುಂಬ ಆಸೆ ಇತ್ತು. ಬಟ್ ಅವ್ರ ಜೊತೆ ಶಾರ್ಟ್ ಫಿಲ್ಮ್ ಮಾಡೋಕ್ಕಾಗಿಲ್ಲ, ಡೈರೆಕ್ಟಾಗಿ ಸಿನಿಮಾ ಮಾಡಿದ್ದೀನಿ. ಅದಕ್ಕೆ thank you so much sir. ಹಾಗೆ ನಮ್ಮ ಪ್ರೊಡ್ಯೂಸರ್ ಸರ್ಗೆ ನಮ್ಮೆಲ್ಲರನ್ನೂ ನಂಬಿ ಅವರು ಬಜೆಟ್ಗಿಂತ ಜಾಸ್ತಿ ಆದ್ರೂ ಸಪೋರ್ಟ್ ಮಾಡ್ತಾ ಇರೋದಕ್ಕೆ thank you so much sir. Thank you.
So ನಾನು ಇವತ್ತು ನೀವೆಲ್ಲ ರೆಕಗ್ನೈಸ್ ಆಗಿರೋದಕ್ಕೆ.
Madam ಹಂಡ್ರೆಡ್ ಪರ್ಸೆಂಟ್ ಮೇಡಮ್, ನಾವು ರೆಕಗ್ನೈಸ್ ಆಗೋದಕ್ಕಿಂತ ಹೆಚ್ಚಾಗಿ ಎಷ್ಟೊಂದ್ ಜನ YouTube ಅಲ್ಲಿ ಜೀವನ ಮಾಡ್ಬೋದು ಅಂತ ತೋರ್ಸ್ಕೊಟ್ಟಿದೆ ಅವರು. ನಾವು ಇವತ್ತುವರೆಗೂ ನಾವು ಅಂದ್ರೆ ಏನೋ ಒಂದು ದುಡಿಮೆ ಮಾಡ್ತಾ ಇದೀವಿ ಅಂದ್ರೆ YouTube ಕಾರಣ. ಆ YouTube ದಾರಿ ತೋರ್ಸ್ಕೊಟ್ಟಿದೆ ಅವರು. ಸೊ ನಮಗೆ ಸಿನಿಮಾ ಆಫರ್ಸ್ ಬರಕ್ ಸ್ಟಾರ್ಟ್ ಆಗಿ already three years, starting two years ಏನ್ ಬರ್ಲಿಲ್ಲ, ಅದಾದ್ಮೇಲೆ ತ್ರೀ ಇಯರ್ಸ್ ಇನ್ನೊಂದು ತ್ರೀ ಇಯರ್ಸ್ ಇಂದ ಬರ್ತಾ ಇದೆ. ಸೊ ಅದಾದ್ರೂ ನಾವು ಇವತ್ತು ಅವ್ರ ಜೊತೆ ಶಾರ್ಟ್ ಫಿಲಮ್ ಮಾಡ್ತಾನೆ ಇದೀವಿ, ಮುಂದೆನೂ ಮಾಡ್ತಾ ಇರ್ತೀವಿ. ಮುಂದೆ ಅವ್ರು ಯಾವತ್ತು ಯಾವ ಕ್ಯಾರೆಕ್ಟರ್ ಹೇಳ್ತಾರೆ, ನಾನು ಇವತ್ತು ಇಲ್ಲಿ ಸ್ಟೇಜ್ ಮೇಲೆ ಹೇಳ್ತಾ ಇದ್ದೀನಿ, ನಾವು ಎಷ್ಟೇ ಎತ್ತರಕ್ಕೆ ಹೋದ್ರು ಅಷ್ಟೇ, ಹೋಗ್ಲಿಲ್ಲ ಅಂದ್ರೂ ಅಷ್ಟೇ, ಅವಾಗ್ಲೂ ಜೊತೆಲಿ ಇದೀವಿ, ಮುಂದೆನೂ ಜೊತೆಲಿ ಇರ್ತೀವಿ, ಯಾವಾಗ್ಲೂ ಜೊತೆಲಿ ಇರ್ತೀವಿ. ನಾವು ಅವ್ರ ಜೊತೆ ಅಲ್ಲ, ಅವರು ನಮ್ ಅಂದ್ರೆ ನಾವು ಅವ್ರ ಜೊತೆ ಇರ್ಬೇಕಾಗಿರೋದು, ಅಂದ್ರೆ ನಮ್ಗೆ ಅನಿವಾರ್ಯ ಇರೋದು, ಅದ್ ನಿಜ ಅಲ್ವಾ? ಒಬ್ಬ ಕಲಾವಿದನಾಗಿ ನಿರ್ದೇಶನ ನಿರ್ದೇಶಕರ ಅವಶ್ಯಕತೆ ನಮ್ಗಿರೋದು, ಅವ್ರಿಗೆ ನಮ್ಮ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ನಮ್ಮಂತವ್ರು ಎಷ್ಟೊಂದ್ ಜನ ಕ್ರಿಯೇಟ್ ಮಾಡ್ಬೋದು ಅವರು.
ಈಗಲ್ಲ ಸರ್, ಮುಂದೆ.
ಮುಂದೆನೂ ಅಷ್ಟೇ ಮೇಡಮ್. ಅಂದ್ರೆ ಇವಾಗ್ಲೂ ನಮ್ಗೆ ಆಫರ್ಸ್ಗಳು ಬರ್ತಾ ಇದೆ, ಸಿನಿಮಾ ಮಾಡ್ತಾ ಇದೀವಿ. ಬಟ್ ಇವಾಗ್ಲೂ ನಾವು ಜೊತೆಗೆ ಶಾರ್ಟ್ ಫಿಲಮ್ ಮಾಡ್ತಾ ಇದೀವಿ.
ಚೇರ್ ಸಾಲಲ್ಲ, ಅದಕ್ಕೆ ಕೂರ್ರಿ ಅಂತಿದ್ದಾರೆ. ಎಲ್ರಿಗೂ ನಮಸ್ಕಾರ. ನಾನು ಹಾಂ ಎಲ್ರಿಗೂ ನಮಸ್ಕಾರ. ನಾನು ವಿಶ್ವಾಸ್. ತುಂಬ ದಿನ ಆಗಿತ್ತು ಈ ಕಡೆ ಬಂದು, ಸೀರಿಯಲಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ವಿ. ಸೀರಿಯಲ್ ಮುಗಿದ ತಕ್ಷಣ ಸಿನಿಮಾ ಪ್ರೆಸ್ ಮೀಟು, ಸಿನಿಮಾಗಳು ಸ್ಟಾರ್ಟ್ ಆಗಿದೆ. ತುಂಬ ಅವಕಾಶಗಳು ಸಿಗ್ತಾ ಇಲ್ಲ, ಸಿಗ್ತಾ ಇದೆ. ಒಂಥರ ಒಂದು ಮೀಡಿಯಂ ರೇಂಜಲ್ಲಿ ಓಡಾಡ್ತಿದ್ದೀವಿ. ತುಂಬ ದಿನ ಆಗಿತ್ತು ಎಲ್ಲರೂ ಮೀಟ್ ಮಾಡಿ. ಸೊ ಅಮೃತಾಂಜನ್ ಶಾರ್ಟ್ ಫಿಲಮನ್ನೆಲ್ಲ ಇವಾಗ ಸ್ಟಾರ್ಟ್ ಮಾಡಿದ್ದು ಮಾಡೋಕ್ಕೆ. ಮುಂಚೆ ಎಲ್ಲ ಸಿನಿಮಾಗಳಲ್ಲೇ ತುಂಬ ಪ್ರೆಸ್ ಮೀಟಲ್ಲಿ ಎಲ್ಲರೂ ಮೀಟ್ ಮಾಡಿದ್ದೀನಿ. ಆ್ಯಂಡ್ ಈ ಶಾರ್ಟ್ ಫಿಲಮಲ್ಲಿ, ಸೊ ಈ ಸಿನಿಮಾದಲ್ಲಿ ನಾನು ಬಾಡಿ ಬಾಡಿ ಗಾರ್ಡ ಹಾಂ ಬಾಡಿ ಗಾರ್ಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಸುಧಾಕರ್ ಅವ್ರಿಗೆ ಬಾಡಿ ಗಾರ್ಡ್ ಸೆಕೆಂಡ್ ಹಾಫ್ ಅಲ್ಲಿ ನಂದು ಸ್ವಲ್ಪ ಫನ್ಸ್ ಬರುತ್ತೆ, ಅಲ್ಲಲ್ಲಿ ಒಂದು ಒಂದು ಸ್ವಲ್ಪ ಕಾಮಿಡಿ ಮಾಡಿ ಮಾಡಿ ಹೋಗ್ತಿರ್ತೀನಿ. ತುಂಬ ಅದ್ಭುತವಾಗಿ ತುಂಬ ಚೆನ್ನಾಗಿ ಬಂದಿದೆ. ನೀವು ನೋಡಿದ್ರೆ ನಾನು ನೋಡ್ತೀರ ನನ್ನಲ್ಲಿ ಸಿನಿಮಾದಲ್ಲಿ, ಅದನ್ನು ನಾನು ಹೇಳಬಲ್ಲೆ. ಕ್ಯಾರೆಕ್ಟರ್ದೇ ನಾನು ನಂದು ಏನು ನೋಡಿಲ್ಲ ಇದುವರೆಗೂ ಅದನ್ನ ನೋಡ್ತೀರ. ಈ ಎಲ್ಲರೂ ನೋಡೋರೆ, ನೀವು ಸ್ವಲ್ಪ ನೋಡ್ಬೇಕು, ತೋರಿಸ್ತೀನಿ ಅವತ್ತು. ಹೇಳಿ. ಅದು ಚೆನ್ನಾಗೆ, ತುಂಬ ಅದ್ಭುತವಾಗಿದೆ. ಒಂದು ಆಯುಧ ಇರುತ್ತೆ ಕೈಯಲ್ಲಿ ಯಾವಾಗಲೂ, ಚೆನ್ನಾಗಿರುತ್ತೆ. ಅದು ಸ್ವಲ್ಪ ಸ್ಲೋ ಮೋಷನಲ್ಲಿ ತೋರಿಸ್ತಾರೆ ಅವ್ರು ಬೇರೆ. Thank you, thank you ಎಲ್ರಿಗೂ. ಹಾಂ, ಅಲ್ಲ, ಒಂದು ಆಯುಧ ಇರುತ್ತೆ, ಒಂದು ಕಟ್ ಮಾಡೋದು ಯಾರಿಗೋ ಏನಾದ್ರು ಅದೊಂದು ಇರುತ್ತೆ. ತುಂಬ ಅದ್ಭುತವಾಗಿದೆ. ಡೈರೆಕ್ಟರ್ ಆಲ್ರೆಡಿ ಸಾಕು ಬಿಡು ಅಂತಾರೆ. Thank you, ತುಂಬ ಸಪೋರ್ಟ್ ಮಾಡಿ. ತುಂಬ ದಿನ ಆಗಿತ್ತು, ಮತ್ತೆ ಬರ್ತಾನೆ ಇರ್ತೀನಿ. ಬರೋ ಥರ ನೀವು ಮಾಡಿ, ನೀವು ಸಪೋರ್ಟ್ ಮಾಡೋಣ, ನಾವು ಮತ್ತೆ ಬರ್ತೀವಿ. Thank you, ಧನ್ಯವಾದಗಳು.
ಮಾತಾಡಿ, ಮುಂದೆ ಬನ್ನಿ, ಮುಂದೆ ಬನ್ನಿ.
ಹಾಯ್, ಹಲೋ, ನನ್ನ ಹೆಸರು ಅಜೇಂದ್ರ ಅಂತ. ಸೊ ಕ್ಯಾರೆಕ್ಟರ್ ನೇಮ್ ಬಂದು ಶೇಕಿಂಗ್ ಕೋಬ್ರಾ ಅಂತ ಬರುತ್ತೆ. ಸೊ ಸೆಕೆಂಡ್ ಹಾಫಲ್ಲಿ ನಾನು ಚೇತನ್ ದುರ್ಗಾ ಅವರು ಇಬ್ಬರು ಕಾಂಬಿನೇಷನಲ್ಲಿ ತುಂಬ ಚೆನ್ನಾಗಿದೆ. ಸೊ ಎಲ್ಲರೂ ಅಕ್ಟೋಬರ್ ತರ್ಟಿ ಅಂತ ನಮ್ಮ ಡೈರೆಕ್ಟರ್ ಸರ್ ಹೇಳಿದ್ದಾರೆ ರಿಲೀಸಿಂಗ್ ಡೇಟು. ಸೊ ಇಂಚು ಒಂದು ಆ ಕಡೆ ಈ ಕಡೆ ಆಗ್ಬೋದು ರಿಲೀಸಿಂಗ್ ಎಲ್ಲ. ಸೊ ಬಂದು ಎಲ್ಲರೂ ಇದೇ ರೀತಿ ಸಪೋರ್ಟ್ ಮಾಡಿ. ಸೊ ನೀವು ನಿಮ್ಗೆ ಅನ್ಸುತ್ತೆ ಸಿನಿಮಾ ನೋಡಿದ್ಮೇಲೆ ನೀವೇ ಇಷ್ಟಪಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. So thank you so much ಎಲ್ಲರಿಗೂ. ಸೊ ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳಿಕೊಂಡು ಚೇತನ್.
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಚೇತನ್ ದುರ್ಗಾ. ಬಂದಿರುವಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ತುಂಬ ಹೃದಯದ ಧನ್ಯವಾದಗಳು. ಈ ಸಿನಿಮಾದಲ್ಲಿ ನನ್ನ ಪಾತ್ರದ ಹೆಸರು ಪೊಟ್ಯಾಟೊ ಕೊಚ್ಚಿ ಅಂತ. ಒಂದು ಇಲ್ಲ ಸರ್, ನೀವು ಪಾತ್ರ ಏನೋ ಕೇಳೇ ಕೇಳ್ತಾರೆ, ಅದಕ್ಕೋಸ್ಕರ ಇಂಟ್ರೊಡ್ಯೂಸ್ ಮಾಡ್ಕೊಳ್ಳೋಣ ಅಂತ. ಒಂದು ಹೇಳ್ಬೋದಾ ಸರ್?
ಒಂದ್- ಒಂದು ರೀಲ್ ಸ್ಟಾರ್. ಸೊ ಒಂದು ಪುಟ್ಟ ಪಾತ್ರ, ಬಟ್ ತುಂಬಾ ಅಂದ್ರೆ ಒಂದು ಕಾರ್ಯಕ್ರಮದಲ್ಲಿ ಬಿಗಿನಿಂಗ್ ಅಲ್ಲಿ ಹೆಂಗೆ ಪಟಾಕಿ ಪಟಾಕಿ ಹೊಡೆಯುತ್ತೋ ಆ ತರ ಮಧ್ಯದ ಮಧ್ಯದಲ್ಲಿ ಬಂದ್ಬಿಟ್ಟು ಪಟಾಕಿ ಸಿಕ್ಸ್ ಹೋಗುವಂತ ಪಾತ್ರ. ಯಾಕಂದ್ರೆ ತುಂಬಾ ತುಂಬಾ ಕಾಮಿಡಿ ಇರುವಂತ ಪಾತ್ರ. ಆ ಪಾತ್ರವನ್ನ ಸೃಷ್ಟಿ ಮಾಡಿ ಆ ಪಾತ್ರವನ್ನ ನನಗೆ ಕೊಟ್ಟಂತ ಆ, ನಿರ್ದೇಶಕರಿಗೆ ತುಂಬಾ thanks. ಮತ್ತೆ ಎಷ್ಟೋ ತಂಡಗಳು ಸಿನಿಮಾ ಮಾಡಬೇಕು ಅಂತ ಚಿತ್ರರಂಗಕ್ಕೆ ಬರುತ್ತೆ, ಎಷ್ಟೋ ತಂಡಗಳು ಬಂದಿದೆ, ನಿರ್ಮಾಪಕರು ಸಿಗದೆ ಆ, ಚಿತ್ರರಂಗದಿಂದ ಹೋಗ್ಬಿಟ್ಟಿದೆ, ಇಲ್ಲ ಅವಕಾಶ ಅವ- ಅವಕಾಶಗಳು ಸಿಗಲ್ಲ, ಇಲ್ಲಿ ಲೈಫ್ ಆಗಲ್ಲ ಅಂತ. ಬಟ್ ನಮ್ಮಂತ ಒಂದು ಒಂದಷ್ಟು ಪ್ರತಿಭೆಗಳನ್ನ ಗುರುತಿಸಿ ನಮಗೆ ಅಷ್ಟು ದುಡ್ಡನ್ನ ಎರಡು ಕೋಟಿ ಎರಡೂವರೆ ಕೋಟಿ ಅನ್ನೋ ತಮಾಷೆಯಲ್ಲಿ ಯಾರು ಸಹ ಒಂದು ರೂಪಾಯಿ ಕೊಡಲ್ಲ. ನೂರು ರೂಪಾಯಿ ಸಂಜೆ ಮೇಲೆ ಏಳು ಏಳು ಗಂಟೆ ಮೇಲೆ ನೂರು ರೂಪಾಯಿ ಕೇಳಿದ್ರು ಯಾರು ಕೊಡಲ್ಲ. ಅಂತ ಸಂದರ್ಭದಲ್ಲಿ ಆ ನಿರ್ಮಾಪಕರಾದ ಲೋಕೇಶ್ ಸರ್, ವಿಜಯ್ ಕುಮಾರ್ ಸರ್ ಮತ್ತೆ ನಮ್ಮ ಕಿರಣ್ ಸರ್ ನಮ್ಮ ಮೇಲೆ ಅಷ್ಟೆಲ್ಲ ಬಂಡವಾಳ ಹೂಡಿದ್ದಾರೆ. ಅವ್ರಿಗೆ ಸಿನಿಮಾ ಮಾಡು ಸಿನಿಮಾ ಮಾಡ್ಬೇಕಂತ ಯಾವುದೇ ಇಂಟ್ರೆಸ್ಟ್ ಮತ್ತೆ ಉದ್ದೇಶ ಇರಲಿಲ್ಲ. ಬಟ್ ಈ ಪ್ರತಿಭೆಗಳು ಹೀಗೆ ಕಳೆದೋಗ್ಬಾರ್ದು, ಇವರು ಬೆಳ್ಳಿ ತೆರೆ ಮೇಲೆ ದೊಡ್ಡ ಪರದೆ ಮೇಲೆ ಕಾಣಿಸ್ಬೇಕು ಅನ್ನೋ ಒಂದ್ ಒಳ್ಳೆ ಮನಸ್ಸಿಂದ ಉದ್ದೇಶದಿಂದ ಅವರು ಅಷ್ಟೊಂದು ಬಂಡವಾಳನ ಹೂಡಿದ್ದಾರೆ. ಖಂಡಿತವಾಗ್ಲೂ ಅವರು ಅವರನ್ನ ನಾವು ಸ್ಮರಿಸ್ಬೇಕು. ಆ, ಮತ್ತೆ ನಮ್ಮ ಒಂದು ನಮ್ ನಾವು ಕಲಾವಿದರು ಒಂದು ಆ, ತೆರೆ ಮೇಲೆ ಬರ್ಲಿಕ್ಕೆ ಕಾರಣವಾಗಿದ್ದು ನಮ್ಮ ನಿರ್ದೇಶಕರು. ಎಷ್ಟೋ ಜನ ನಾವು ಈಗ ಸಿನಿಮಾ ಮಾಡೋ ತರ ಆಗಿದೆ ನಮ್ಮ ನಿರ್ದೇಶಕರಿಂದ. ಮತ್ತೆ ಅದನ್ನ ನೋಡಿ ಎಷ್ಟೋ ಜನ ಶಾರ್ಟ್ ಫಿಲಮ್ ಸಹ ಒಂದು ಲೈಫ್ ಇದೆ ಅಂತ ಒಂದು ವೀಕ್ಷಕರನ್ನ ಸೃಷ್ಟಿ ಮಾಡಿದ್ದು ಜಯರಾಮ್ ಸರ್. ಈಗ ಎಷ್ಟೋ ಶಾರ್ಟ್ ಫಿಲಮ್ಸ್ ಮಿಲಿಯನ್ ಗಟ್ಲೆ ಹೋಗ್ತಾ ಇದೆ. ಆ ಮತ್ತೆ ಅಷ್ಟು ಕಲಾವಿದರು ಸಹ ಸಿನಿಮಾಗಳಲ್ಲಿ ಅವಕಾಶನ ಗಿಟ್ಸ್ಕೊತಾ ಇದ್ದಾರೆ. ಆ, ಒಂದಷ್ಟು ಕಾಮಿಡಿ ಕಲಾವಿದರು ಒಂದಷ್ಟು ಸಿನಿಮಾಗಳಲ್ಲಿ ನಟಿಸ್ತಾ ಇದ್ದಾರೆ, ನಾನು ಸಹ ಒಬ್ಬ. ಸೊ ಸಿನಿಮಾ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ, ಖಂಡಿತ ಎಲ್ಲರಿಗೂ ನಗಿಸುತ್ತೆ, ಇಷ್ಟ ಆಗುತ್ತೆ. Thank you so much. ಮತ್ತೆ ಆ, ಬಂದಂತ ಮಾಧ್ಯಮ ಮಿತ್ರರಿಗೆ once again thank you, thank you so much. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. Thank you.